ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಲಕ್ಷ್ಮೀ ನಿವಾಸ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಜ್ಜಿ ಹಾಗೂ ಜಾನುನ ನೋಡ್ಕೊಂಡು ಹೋಗ್ಬೇಕು, ಅವರಿಬ್ರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬೇಕು ಅಂತ ಚಲ್ವಿ ಮತ್ತು ವೆಂಕಿ ಜಾನು ಮನೆಗೆ ಬಂದಿರ್ತಾರೆ. ಹೇಳ್ದೆ ಕೇಳ್ದೆ ಮನೆಗೆ ಬಂದ ಚಲ್ವಿ ಮತ್ತು ವೆಂಕಿಯನ್ನ ನೋಡಿ ಒಂದು ಕ್ಷಣ ಜಯಂತ್ಗೆ ಗಾಬರಿ ಆಗತ್ತೆ. ಆದ್ರೆ ಈ ಕಡೆ ಜಾನುಗೆ ಮಾತ್ರ ತವ್ರ ಮನೆಯವ್ರನ್ನ ನೋಡಿ ಬಹಳನೇ ಖುಷಿ ಆಗುತ್ತೆ. ಜಾನುಗೋಸ್ಕರ ಒಂದಷ್ಟು ತಿಂಡಿಗಳನ್ನ, ಕೇಸರಿಯನ್ನ, ಅವಳಿಗೋಸ್ಕರ ಒಂದು ಸೀರೆಯನ್ನ ಕೂಡ ಅವರಿಬ್ರು ಹಿಡ್ಕೊಂಡ್ ಬಂದಿರ್ತಾರೆ. ಇದನ್ನೆಲ್ಲ ನೋಡಿ ಜಾನುಗೆ ಬಹಳಷ್ಟು ಸಂತೋಷ ಆದ್ರೆ ಜಯಂತ್ಗೆ ಮಾತ್ರ ಇದು ಇಷ್ಟ ಆಗೋದಿಲ್ಲ. ಅವರಿಬ್ರು ಮನೆಗೆ ಬಂದಿದ್ದು ಜಯಂತ್ಗೆ ಇಷ್ಟ ಇಲ್ಲದೇ ಇದ್ರು ಹೆಂಡತಿಗೋಸ್ಕರ ಅವ್ರು ಬಂದಿರೋದು ಖುಷಿಯಾಗಿದೆ ಅನ್ನೋ ತರ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾನೆ. ಚಲ್ವಿ ಹಾಗೂ ವೆಂಕಿ ಅಜ್ಜಿನ ನೋಡೋದಕ್ಕೆ ರೂಮ್ಗೆ ಹೋಗ್ತಾರೆ. ಅಜ್ಜಿನ ನೋಡ್ತಿದ್ದಾಗೆ ಅಜ್ಜಿ ಪರಿಸ್ಥಿತಿನ ನೋಡಿ ವೆಂಕಿ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾನೆ. ಈ ಕಡೆ ಜಾನು ಕೂಡ ಅಳ್ತಾ ಇರ್ತಾಳೆ. ಪ್ರೀತಿ ಹೆಂಡತಿ ಅಳ್ತಾ ಇರೋದನ್ನ ನೋಡಿ ಜಯಂತ್ಗೆ ಸಿಟ್ಟು ಬರುತ್ತೆ. ಕೋಪದಿಂದ ಅವಳ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸಿದ್ದಕ್ಕೆ ಅರ್ಜುನ್ ಅಂತ ಕಿರ್ಚ್ಕೋತಾನೆ. ಆದ್ರೆ ಆದ್ರೆ ಅವನಿಗೆ ಆಮೇಲೆ ಎಚ್ಚರಾಗಿ ವೆಂಕಿ ಅಂತ ಕರೀತಾನೆ. ವೆಂಕಿ ಅಂತ ಕರೆಯೋದಕ್ಕೂ ಮುಂಚೆನೆ ನೀವು ಅವರಿಗೆ ಬೇರೆ ಏನೋ ಹೇಳಿದ್ರಲ್ಲ ಅಂತ ಜಾನು ಪ್ರಶ್ನೆ ಮಾಡಿದಾಗ, ಏನೂ ಇಲ್ಲ, ನಾನು ವೆಂಕಿ ಅಂತಾನೆ ಕರೆದಿದ್ದು, ನಿಂಗೆ ಆ ಥರ ಕೇಳಿಸಿರ್ಬೇಕು ಅಷ್ಟೇ ಅಂತ ಹೇಳ್ತಾನೆ. ನೀನು ಈ ಸಮಯದಲ್ಲೆಲ್ಲ ಅಳಬಾರ್ದು, ಇಲ್ಲಿಂದ ಹೊರಗೋಗೋಣ ಬನ್ನಿ ಅಂತ ಎಲ್ಲರನ್ನ ರೂಮಿಂದ ಕರ್ಕೊಂಡು ಹೊರಗೆ ಬರ್ತಾನೆ. ಈ ಕಡೆ ವೆಂಕಿ ವೆಂಕಿ ಚಲ್ವಿ ಮನೆಗೆ ಬಂದು ಸ್ವಲ್ಪ ಹೊತ್ತಾಗಿತ್ತು ಅಷ್ಟೇ. ಆಗ್ಲೇ ನೀವು ಯಾವಾಗ ಹೊರಡ್ತೀರಾ ಅಂತ ಜಯಂತ್ ಅವರನ್ನ ಕೇಳ್ತಾನೆ. ಇದನ್ನ ಕೇಳಿ ಅವರಿಬ್ರಿಗೂ ಒಂಥರ ಮುಜುಗರ ಆದ್ರೆ ಜಾನುಗೆ ಗಂಡನ ವರ್ತನೆ ನೋಡಿ ಸ್ವಲ್ಪ ಬೇಜಾರಾಗುತ್ತೆ. ಅಜ್ಜಿಯನ್ನ ತಮ್ಮ ಜೊತೆ ಕಳ್ಸ್ಕೊಡಿ ಅಂತ ವೆಂಕಿ ಜಯಂತ್ ಹತ್ರ ಮನವಿ ಮಾಡ್ಕೊಳ್ತಾನೆ. ಕೋಮಾದಲ್ಲಿರೋ ರೋಗಿಯನ್ನ ನೋಡ್ಕೊಳ್ಳೋದು ಸಾಮಾನ್ಯ ರೋಗಿಯನ್ನ ನೋಡ್ಕೊಳ್ಳೋ ನೋಡ್ಕೊಳ್ಳೋ ಹಾಗಲ್ಲ, ಅವರಿಗೆ ಇನ್ನೂ ಸ್ಪೆಷಲ್ ಟ್ರೀಟ್ಮೆಂಟ್ ಅಗತ್ಯ ಇದೆ. ನೀವು ಸಂಪಾದನೆ ಮಾಡೋದು ನಿಮ್ ಖರ್ಚಿಗೆ ಸಾಕಾಗಲ್ಲ, ಅಜ್ಜಿ ಒಂದ್ ಇಂಜೆಕ್ಷನ್ಗೆ ನಿಮ್ ಸಂಪಾದನೆ ಸಾಕಾಗಲ್ಲ, ಇನ್ನ ಅವ್ನ್ ಕರ್ಕೊಂಡು ಹೋಗಿ ನೀವ್ ಹೇಗೆ ನೋಡ್ಕೊಳ್ತೀರಾ ಅಂತ ಅವ್ರ ಮೇಲೇನೆ ರೇಗಾಡೋದಕ್ಕೆ ಶುರು ಮಾಡ್ತಾನೆ. ಅವನ ಈ ಎಲ್ಲಾ ವರ್ತನೆ ನೋಡಿ ಜಾನ್ವಿಗೆ ಬಹಳನೇ ಬೇಜಾರು ಕೂಡ ಆಗುತ್ತೆ. ತನ್ನ ಸ್ವಂತ ಅಣ್ಣಂದ್ರೆ ಒಂದು ದಿನಾನು ಅಜ್ಜಿ ಹೇಗಿದ್ದಾರೆ ಅಂತ ಬಂದು ವಿಚಾರಿಸಿಲ್ಲ, ಅಜ್ಜಿನ ನೋಡ್ಕೊಂಡ್ ಕೂಡ ಹೋಗಿಲ್ಲ. ಅಂಥದ್ರಲ್ಲಿ ವೆಂಕಿ ಅವ್ರನ್ನ ನೋಡೋದಕ್ಕೆ ಇಲ್ಲಿವರೆಗೂ ಬಂದಿದ್ದಾನೆ. ಅದೇ ಅಷ್ಟೇ ಅಲ್ಲದೆ ತಾನೇ ಅಜ್ಜಿನ ನೋಡ್ಕೊಳ್ತೀನಿ ಅಂತ ಕೂಡ ಹೇಳ್ತಿರ್ಬೇಕಾದ್ರೆ ನೀವು ಅವನ ಮೇಲೆ ಈ ತರ ರೇಗಾಡಿದ್ದು ಸರಿಯಲ್ಲ ಅಂತ ಜಾನು ಜಯಂತ್ ಹತ್ರ ಹೇಳ್ತಾಳೆ. ಇದು ಪ್ರೀತಿ ಅಥವಾ ಗೌರವದ ವಿಚಾರ ಅಲ್ಲ, ನಾನು ಯಾವ ಉದ್ದೇಶನ ತಲೆಯಲ್ಲಿ ಇಟ್ಕೊಂಡು ಮಾತಾಡ್ದೆ ಅಂತ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡೆ, ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಜಯಂತ್ ಬೇಸರಗೊಂಡು ಅಲ್ಲಿಂದ ಹೊರಗೋಗ್ತಾನೆ.
ಅಣ್ಣ ಮತ್ತೆ ಅತ್ತಿಗೆ ಜಾನುಗೆ ಸಮಾಧಾನ ಕೂಡ ಮಾಡ್ತಾರೆ. ಇನ್ನೊಂದ್ ಕಡೆ ಭಾವನಾ ಸಿದ್ದೇಗೌಡ ಮನೆ ಬಿಟ್ಟು ಹೋಗಿರೋ ವಿಚಾರ ಜವರೇಗೌಡರಿಗೆ ಗೊತ್ತಾಗಿರುತ್ತೆ. ಸಿದ್ದು ಕೂಲಿ ಮಾಡ್ತಿರೋ ವಿಷಯ ಕೂಡ ಅವರಿಗೆ ಗೊತ್ತಾಗುತ್ತೆ. ಮನೆಯವ್ರನ್ನ ಎಲ್ಲ ಒಪ್ಸಿ ಮತ್ತೆ ಭಾವನಾ ಮತ್ತು ಸಿದ್ದುವನ್ನ ಮನೆಗೆ ವಾಪಸ್ ಕರ್ಕೊಂಡ್ಬರ್ಬೇಕು ಅಂತ ಜವರೇಗೌಡರು ನಿರ್ಧಾರ ಮಾಡಿರ್ತಾರೆ. ಆದ್ರೆ ಅದಕ್ಕೆ ರೇಣುಕಾ ತಾಯವ್ವ ಸುತಾರಾಮ್ ಒಪ್ಪೋದೇ ಇಲ್ಲ. ಅವರು ಇಲ್ಲಿಗೆ ಬರೋದು ಬೇಡ ಅಂತಾನೆ ಅವರಿಬ್ರು ವಾದ ಮಾಡ್ತಾರೆ. ಅದಕ್ಕೆ ಜವರೇಗೌಡರು, ಗುರುಗಳು ಇದಕ್ಕಿಂತ ಮುಂಚೆನೆ ಹೇಳಿದ್ದಾರೆ, ನಿನ್ನ ಮನೆಗೆ ಬರುವ ಸೊಸೆ ನಿನಗೆ ಬಹಳನೇ ಅದೃಷ್ಟ ತಂದ್ಕೊಡ್ತಾಳೆ ಅಂತ. ಹಾಗೆ ಅವ್ರು ಹೇಳಿದ ಮಾತಂತೆ ಅವ್ರ ಮನೆಗೆ ಅವಳ ಮನೆಗೆ ಬರ್ತಾ ಇದ್ದ ಹಾಗೇನೆ ನಾನು ಮಂತ್ರಿ ಆಗಿದ್ದೀನಿ, ಇನ್ನು ಇದರಲ್ಲಿ ಮುಂದುವರಿಬೇಕಂದ್ರೆ ನನ್ನ ಸೊಸೆ ಇಲ್ಲೇ ಇರಬೇಕು, ದಯವಿಟ್ಟು ಅಮ್ಮ ನಾನು ಮಂತ್ರಿ ಆಗೋ ಆಸೆ ನಿನ್ಗಿದ್ರೆ ಭಾವನಾ ಈ ಮನೆಗೆ ಬರೋದಕ್ಕೆ ಬಿಡು ಅಂತ ಕೇಳ್ಕೊಳ್ತಾನೆ. ಆದ್ರೆ ಅವನೆಷ್ಟೇ ಹೇಳಿದ್ರು ಅವ್ರು ಯಾರಿಗೂ ಭಾವನಾ ಮತ್ತೆ ಸಿದ್ದು ಮನೆಗೆ ಬರೋದು ಇಷ್ಟಾನೇ ಇರೋದಿಲ್ಲ. ಯಾರೇನೇ ಹೇಳಿದ್ರು ಜವರೇಗೌಡ ಮಾತ್ರ ಮಗ ಸೊಸೆಯನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬಂದೇ ಬರ್ತೀನಿ ಅಂತ ಹೇಳಿ ಸಿದ್ದು ಇದ್ದಲ್ಗೆ ಹೋಗ್ತಾರೆ. ಇನ್ನ ಮಾವನ್ ಮಾತಿಗೆ ಒಪ್ಕೊಂಡು ಭಾವನಾ ಮತ್ತೆ ಸಿದ್ದು ವಾಪಸ್ ಮನೆಗೆ ಬರ್ತಾರಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.